ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಕೊಳ್ಳೇಗಾಲ ಪಟ್ಟಣದ ದೇವಂಗಪೇಟೆಯ ಶಿವಕುಮಾರ್ ಅವರ ಪುತ್ರ ಭರತ್, ಮಾನಸ ಶಿಕ್ಷಣ ಸಂಸ್ಥೆಯ PUC ವಿದ್ಯಾರ್ಥಿ, ನಿಸರ್ಗ PU ಕಾಲೇಜಿನ ವಿದ್ಯಾರ್ಥಿ, ಸೆಕೆಂಡ್ PU ಪರೀಕ್ಷೆಯನ್ನು ಬರೆದಿದ್ದ ಹುಡುಗ ಮತ್ತು ವಾಸು ವಿದ್ಯಾರ್ಥಿ ಲಿಖಿತ್ ಎಂಬ ಹುಡುಗ, ವಕೀಲರಾಮ ಬೀದಿಯಲ್ಲಿರುವ ಮಲ್ಲೇಶ್ ಅವರ ಪುತ್ರ ಅಗ್ರಹಾರ, ಅಲ್ಲಿನ ಅಗ್ರಹಾರದ ಬೀದಿಯಲ್ಲಿರುವ ಕೃಷ್ಣ ಮೆಸ್ಸಿನ ಬಳಿ ಇರುವಂತಹ ಮನೆಯ ವಿದ್ಯಾರ್ಥಿ ಲಿಖಿತ್ ಆ ಹುಡುಗ, ಇವರಿಬ್ಬರು ಕೂಡ ಕಾವೇರಿ ನದಿ ತೀರದಲ್ಲಿ ಶನಿವಾರ ಅಂದರೆ 29ನೇ ತಾರೀಕು ಕಾವೇರಿ ನದಿ ತೀರದಲ್ಲಿ ಹೋಗಿ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಅವರ ದೇಹ ಭಾನುವಾರ ಬೆಳಗ್ಗೆ ಒಂದು 11:10, 11, 12 ಗಂಟೆಯಲ್ಲಿ ಪತ್ತೆಯಾಗಿದೆ. ನಂತರ ಶವವನ್ನು ಸಾಗಿಸಿ ಆಸ್ಪತ್ರೆಯ ಸಿಬ್ಬಂದಿ ಮತ್ತು ಪೊಲೀಸ್ ಸಂಬಂಧಪಟ್ಟಂತೆ ಎಲ್ಲ ಪ್ರಕ್ರಿಯೆ ಮುಗಿಸಿದ ನಂತರ ವಾರಸುದಾರರಿಗೆ ನೀಡಲಾಯಿತು ಮತ್ತು ಅಂತ್ಯ ಸಂಸ್ಕಾರ ಕೂಡ ಭಾನುವಾರ ಸಂಜೆ ಕೂಡ ನೆರವೇರಿತು. ವಿದ್ಯಾರ್ಥಿಗಳು ತಮ್ಮ 5 ಜನ ಸ್ನೇಹಿತರು ಕೂಡ ಒಡಗೂಡಿ ಹೋಗಿದ್ದರು ಅಂತ ಹೇಳಲಾಗ್ತಿದೆ. ಹಾಗಾಗಿ ಈ ಸಂಬಂಧಪಟ್ಟಂಥ ಪ್ರಕರಣ ಟಿ ನರಸೀಪುರ ತಾಲೂಕು ತಲಕಾಡಿನಲ್ಲಿ ಪ್ರಕರಣ ದಾಖಲಾಗಿದೆ. ನೈಜ ಸುದ್ದಿಗಾಗಿ ಒಮ್ಮೆ ಮೂಡಲಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡಿ.